ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟ ಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದ ಸದಾ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಾಗೇಂದ್ರಾಚಾರ್ಯರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹನುಮಂತ ದೇವರು ಕೃತಿಯಲ್ಲಿ ದೇವತಾ ನಮಸ್ಕಾರ ಮಾಡಿದ್ದು ವಿಡಂಬನೆ ಅಂತಾದರೆ, ವಾದಿರಾಜಗುರು ಸಾರ್ವಭೌಮರು ತಮ್ಮ ಕೃತಿಯಲ್ಲಿ ಶಚಿ ಮೊದಲಾದ ದೇವತೆಗಳಿಗೆ ನಮಸ್ಕಾರ ಮಾಡಿದ್ದು ವಿಡಂಬನೆ ಯಾಕಾಗಬಾರದು ಅಂತ. ಈ ಪ್ರಶ್ನೆಗೆ ಉತ್ತರವನ್ನು ಈಗಾಗಲೇ ತಾವೇ ಕೊಟ್ಟಿದ್ದಾರೆ ಒಂದು ಕಡೆಗೆ. ಇರಲಿ, ನಾವು ಆ ವಿಚಾರವನ್ನು ಸಾಮಾನ್ಯ ಜನರಿಗೆ ಸ್ಪಷ್ಟ ಮಾಡಬೇಕು ಅಂತನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹೇಳ್ತೇನೆ, ಕೆಲವು ಮಾತುಗಳನ್ನು ಹೇಳ್ತೇನೆ. ಹನುಮಂತ ದೇವರು ನಮಸ್ಕಾರವನ್ನು ಮಾಡಿದಾಗ ಅದು ವಿಡಂಬನೆ ಅಂತ ಆಯಿತು. ಯಾಕೆ ವಿಡಂಬನೆ ಅಂತಾಯಿತು? ಅದಕ್ಕೆ ಶ್ರೀಮದಾಚಾರ್ಯರೇ ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಸರ್ವೇಶ್ವರಾಯ ಬಲವೀರ್ಯ ಮಹಾರ್ಣವಾಯ ಅಂತ ಹೇಳಿ ನಾಗೇಂದ್ರಾಚಾರ್ಯರೇ ಶ್ರೀಮದಾಚಾರ್ಯರ ವಾಕ್ಯವನ್ನು ಇಟ್ಕೊಂಡು ಅದಕ್ಕೆ ವ್ಯಾಖ್ಯಾನ ಮಾಡಿಬಿಟ್ಟಿದ್ದಾರೆ. ಆ ಸೂರ್ಯಾದಿ ದೇವತೆಗಳಿಗೆ ಅದು ನಮಸ್ಕಾರವಲ್ಲ, ಕಿಂತು ಅಂತರ್ಯಾಮಿಯಾದಂತಹ ಪರಮಾತ್ಮನಿಗೆ ನಮಸ್ಕಾರ ಅಂತ ವ್ಯಾಖ್ಯಾನವನ್ನು ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಹನುಮಂತ ದೇವರ ಮಾಡಿದ್ದು ಕೇವಲ ವಿಡಂಬನೆ ಅಂತನ್ನುವುದು ಶ್ರೀಮದಾಚಾರ್ಯರ ಮಾತಿನಿಂದಲೂ ಸಿದ್ಧ ಆಗಿದೆ. ಅದನ್ನು ನಾಗೇಂದ್ರಾಚಾರ್ಯರು ಕೂಡ ಒಪ್ಪಿಕೊಂಡು ಬಿಟ್ಟಿದ್ದಾರೆ. ಪ್ರಶ್ನೆ ಬರೋದು ಎಲ್ಲಿ ಅಂತಂದರೆ, ವಾದಿರಾಜಗುರು ಸಾರ್ವಭೌಮರು ಈ ತರಹದ ಮಂಗಲಾಚರಣೆಗಳನ್ನು ಮಾಡಿದಾಗ ರುಜುದೇವತೆಗಳಿಗಿಂತ ಕಡಿಮೆ ಯೋಗ್ಯತೆ ಇದ್ದಂತಹ ದೇವತೆಗಳಿಗೆ ನಮಸ್ಕಾರಾದಿಗಳನ್ನು ಮಾಡಿದಾಗ ಅದನ್ನು ವಿಡಂಬನೆ ಅಂತ ಯಾಕೆ ಹೇಳಬಾರದು? ವಿಡಂಬನೆ ಅಂತ ಹೇಳಿಕ್ಕೂ ಬರ್ತದೆ, ವಿಡಂಬನೆ ಅಲ್ಲ ಅಂತ ಹೇಳಿಕ್ಕೂ ಬರ್ತದೆ. ವಿಡಂಬನೆ ಅಂತ ಯಾವಾಗ ಹೇಳಿಕ್ಕೆ ಬರ್ತದೆ? ವಾದಿರಾಜರು ರುಜುಗಳು ಅಂತ ಸಿದ್ಧ ಆದ ಮೇಲೆ ಅದು ವಿಡಂಬನೆ ಅಂತ ಹೇಳಿಕ್ಕೆ ಬರ್ತದೆ. ವಾದಿರಾಜರು ಎಲ್ಲಿಯವರೆಗೆ ರುಜುಗಳು ಅಂತ ಸಿದ್ಧವಾಗೋದಿಲ್ಲವೋ ಅಲ್ಲಿಯವರೆಗೆ ಅದು ವಿಡಂಬನ ಅಂತ ಹೇಳಿಕ್ಕೆ ಅವಕಾಶ ಇಲ್ಲ. ಹಾಗಿದ್ದರೆ ನಮ್ಮ ಮೂಲ ಪ್ರಶ್ನೆ ಅಲ್ಲೇ ಇತ್ತು. ವಾದಿರಾಜಗುರು ಸಾರ್ವಭೌಮರು ರುಜುಗಳು ಅಂತ ಎಲ್ಲಿ ಸಿದ್ಧ ಆಗಿದೆ? ಶ್ರೀಮದಾಚಾರ್ಯರು ರುಜುಗಳು ಅವತಾರ ಮಾಡ್ತಾರೆ, ವಾದಿರಾಜರು ರುಜುಗಳು ಅಂತ ಹೇಳಿದ್ದಾರೆ ಎಲ್ಲಿಯಾದರೂ? ಅವರ ಆ ಮಾತನ್ನು ಉಲ್ಲೇಖ ಮಾಡಿಲ್ಲ. ಸ್ವಯಂ ವಾದಿರಾಜಗುರು ಸಾರ್ವಭೌಮರು ರುಜುಗಳಾಗಿದ್ರು ಅಂತಾದರೆ ಅವರು ಕೂಡ ತಮ್ಮ ರುಜುತ್ವದ ಪ್ರದರ್ಶನವನ್ನು ಮಾಡಬೇಕಾಗಿತ್ತು. ಅವರು ಪ್ರದರ್ಶನ ಮಾಡಿದ್ದಾರಾ? ಇಲ್ಲ. ವಾದಿರಾಜ ಗುರುಸಾರ್ವಭೌಮರ ಸಾಕ್ಷಾತ್ ಶಿಷ್ಯರು, ಸಾಕ್ಷಾತ್ ಪೂರ್ವಾಶ್ರಮದ ಅನುಜರು ಈ ಸುರೋತ್ತಮ ತೀರ್ಥರು, ನಾರಾಯಣಾಚಾರ್ಯರು, ಇವರು ಎಲ್ಲಿಯಾದರೂ ಕೂಡ ವಾದಿರಾಜರನ್ನ ರುಜುಗಳು ಅಂತ ಹೇಳಿದ್ದಾರಾ? ಅವರು ಹೇಳಿಲ್ಲ. ಎಲ್ಲಿಯವರೆಗೆ ವಾದಿರಾಜರ ರುಜುತ್ವ ಸಿದ್ಧವಾಗುವುದಿಲ್ಲವೋ ಅಲ್ಲಿಯವರೆಗೆ ಅವರು ವಿಡಂಬನೆ ಮಾಡಿದ್ದಾರೆ ಅಂತನೋ ವಿಷಯ ಸಿದ್ಧವಾಗುವುದಿಲ್ಲ. ವಾದಿರಾಜ ಗುರು ಸಾರ್ವಭೌಮರು ಒಂದು ಸುಂದರವಾದಂತಹ ವ್ಯಾಖ್ಯಾನವನ್ನು ಮಾಡಿಕೊಡ್ತಾರೆ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ. ಶ್ರೀಮದಾಚಾರ್ಯರು ತೇಷಾಂ ವಿಡಂಬನಾಯೈವ ದೈತ್ಯಾನಾಂ ವಂಚನಾಯ ಚ ಪಶ್ಯತಾಂ ಕಲಿಮುಖ್ಯಾನಾಂ ವಿಡಂಬೋಯಂ ಕೃತೋ ಭವೇತ್ ಅಂತ ಹೇಳಿದಾಗ ತೇಷಾಂ ವಿಡಂಬನಾಯೈವ ಅಂತನ್ನುವಲ್ಲಿ ಶ್ರೀಮದಾಚಾರ್ಯರು ಏವಕಾರದ ಪ್ರಯೋಗವನ್ನು ಮಾಡಿದ್ದಾರೆ. ತೇಷಾಂ ವಿಡಂಬನಾಯೈವ ಅನ್ನುವುದಕ್ಕೆ ಅರ್ಥ ಏನು ಅಂತನ್ನೋದನ್ನು ವಾದಿರಾಜ ಗುರು ಸಾರ್ವಭೌಮರು ಬಹಳ ಸ್ವಾರಸಿಕವಾಗಿ ನಮಗೆ ತಿಳಿಸಿಕೊಡ್ತಾರೆ. ಅದನ್ನು ಒಂದು ಸಲ ತೆಗೆದು ನೋಡಿ ಗೊತ್ತಾಗ್ತದೆ. ವಾದಿರಾಜ ಗುರು ಸಾರ್ವಭೌಮರು ಬರೀತಾರೆ ಇಲ್ಲಿ, ತೇಷಾಂ ಅಂತಂದ್ರೆ ದೇವರ್ಷ್ಯಾದೀನಾಂ, ದೇವರ್ಷ್ಯಾದಿಗಳಿಗೆ, ಅಲ್ಲಿರುವಂತಹ ದೇವತೆಗಳು, ಋಷಿ ಮೊದಲಾದವರೇನಿದ್ದಾರೆ ಇವರೆಲ್ಲರಿಗೂ ಕೂಡ ವಿಡಂಬನಾಯೈವ, ವಿಡಂಬನಾಯೈವ ಅನ್ನೋದಕ್ಕೆ ಅರ್ಥ ಬರೀತಾರೆ. ಅಸ್ಮದನುಕರಣ ಮಾತ್ರಂ ಕರೋತಿ ನತು ಅಜ್ಞಾನಾದಿನ ಇತಿ ತತ್ವಜ್ಞಾನ ಉತ್ಪಾದನಾಯೈವ ನತು ವಂಚನಾಯ ಇತಿ ಭಾವಃ. ವಿಡಂಬನ ಅನ್ನುವ ಶಬ್ದಕ್ಕೆ ಅಲ್ಲಿ ಹೇಳ್ತಾರೆ, ಕೇವಲ ಹನುಮಂತ ದೇವರು ನಮ್ಮ ಅನುಕರಣೆಯನ್ನ ಮಾತ್ರ ಮಾಡ್ತಾ ಇದ್ದಾರೆ, ಅವರಲ್ಲಿ ಸರ್ವಥಾ ಅಜ್ಞಾನಾದಿಗಳು ಇಲ್ಲ ಎನ್ನುವ ತತ್ವಜ್ಞಾನವನ್ನ ತಿಳಿಸುವುದಕ್ಕಾಗಿ, ತತ್ವಜ್ಞಾನದ ಉತ್ಪಾದನೆ ಮಾಡುವುದಕ್ಕಾಗಿ ಅಲ್ಲಿ ಏವಕಾರದ ಪ್ರಯೋಗವನ್ನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ರೀತಿ ವಾದಿರಾಜಗುರು ಸಾರ್ವಭೌಮರು ಅಲ್ಲಿ ಏವ ಶಬ್ದದ ವ್ಯಾಖ್ಯಾನವನ್ನು ಮಾಡಿ ನಮಗೆ ತೋರಿಸ್ತಾರೆ. ವಿಡಂಬನ ಅಂತನ್ನುವುದು ಇಲ್ಲಿ ಕೇವಲ ಅನುಕರಣ ಮಾತ್ರ, ಅಜ್ಞಾನ ಮೂಲಕವಾಗಿ ಅವರು ಪ್ರವೃತ್ತರಾದದ್ದಲ್ಲ. ಹನುಮಂತ ದೇವರು ಅಜ್ಞಾನ ಮೂಲಕವಾಗಿ ಸೀತೆಯನ್ನು ಹುಡುಕೋದಕ್ಕಾಗಿ ಹೊರಟದ್ದು ಅಂತ ತಿಳಿಬೇಡಿ, ಕೇವಲ ಸಾಮಾನ್ಯ ಜನರ ಅನುಕರಣೆ ಮಾಡೋದಕ್ಕಾಗಿ ಅಂತ ಹೇಳಿ ವಾದಿರಾಜಗುರು ಸಾರ್ವಭೌಮರು ಅದರ ವ್ಯಾಖ್ಯಾನವನ್ನು ಮಾಡಿ ತೋರಿಸ್ತಾರೆ. ಅದೇ ರೀತಿಯಾಗಿ ವಾದಿರಾಜಗುರು ಸಾರ್ವಭೌಮರ ಆ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಬರೆದಂತಹ ನಾರಾಯಣಾಚಾರ್ಯರಾಗಲಿ, ಸುರೋತ್ತಮ ತೀರ್ಥರಾಗಲಿ, ಅವರು ಹೇಳಿದ ಮಾತು ಸ್ಪಷ್ಟ ಇದೆ. ಅವರು ಆಯಾಸಮಸ್ಮನ್ನಂತನಲ್ಲಿ ಆಯಾಸ ಶಬ್ದವನ್ನಾಡಿದರೆ ನಾರಾಯಣಾಚಾರ್ಯರು ಅಬೋಧಾದಿ ಜನಿತ ಮನಸ್ತಾಪಂ, ಆ ಮನಸ್ತಾಪವನ್ನು ವಾಯುದೇವರು ಪರಿಹಾರ ಮಾಡಲಿ ಅಂತ ಹೇಳಿದ್ದನ್ನು ನಾವು ಕೇಳ್ತೇವೆ.
ಟಿಪ್ಪಣಿಗೆ ಅನುಸಾರವಾಗಿ ಯುಕ್ತಿ ಮಲ್ಲಿಕಾ ವಚನವನ್ನು ಹಿಂದಕ್ಕೆ ಪ್ರಮಾಣ ಕೊಟ್ಟು ಹೇಳಿದ್ದಿದೆ. ಆ ಟಿಪ್ಪಣಿಗೆ ಅನುಸಾರವಾಗಿ ಮೂಲಕ್ಕೆ ವ್ಯಾಖ್ಯಾನವನ್ನು ಮಾಡಬೇಕು ಅಂತ. ಆ ವ್ಯಾಖ್ಯಾನ ಇದ್ದದ್ದು ಅಬೋಧಾದಿ ಜನಿತವಾದ ಮನಸ್ತಾಪ ಅಂತ ನಾರಾಯಣಾಚಾರ್ಯರು ಬರೆದಾಗ ಇದೆಲ್ಲ ನಾಟಕ ಅಂತ ಹೇಳ್ತಿರಲ್ಲ, ನಿಮ್ಮನ್ನು ನೀವು ನಾರಾಯಣಾಚಾರ್ಯರಿಗಿಂತ ಸುರೋತ್ತಮ ತೀರ್ಥರಿಗಿಂತ ದೊಡ್ಡವರು ಅಂತ ತಿಳಿದುಕೊಂಡಿದ್ದೀರಿ. ಹೀಗಾಗಿ ಆ ಸುರೋತ್ತಮ ತೀರ್ಥರ ವ್ಯಾಖ್ಯಾನವನ್ನು ಧಿಕ್ಕಾರ ಮಾಡ್ತಾ ಇದ್ದೀರಿ, ನಾರಾಯಣಾಚಾರ್ಯರ ವ್ಯಾಖ್ಯಾನವನ್ನು ಕೂಡ ಧಿಕ್ಕರಿಸ್ತಾ ಇದ್ದೀರಿ. ಇದು ಸರ್ವಥಾ ಶೋಭೆ ತರುವಂತಹ ಮಾತಲ್ಲ. ಆ ವ್ಯಾಖ್ಯಾನಕಾರರು ಸಾಕ್ಷಾತ್ ಶಿಷ್ಯರು, ಸಾಕ್ಷಾತ್ ಪೂರ್ವಾಶ್ರಮದ ಅನುಜರೇನಿದ್ದಾರೆ ಅವರು ಹೇಳಿದ ಮಾತುಗಳಿಗೆ ಅನುಗುಣವಾಗಿ ನಾವು ವಾದಿರಾಜರ ವಾಕ್ಯಗಳಿಗೆ ವ್ಯಾಖ್ಯಾನವನ್ನು ಮಾಡಬೇಕೇ ಹೊರತು ನೀವು ವಿಡಂಬನ ಅಂತ ಹೇಳಿದ ಮಾತ್ರಕ್ಕೆ ನಾವು ಒಪ್ಪಬೇಕಾ? ಒಂದು ವಾದಿರಾಜಗುರು ಸಾರ್ವಭೌಮರಾದರೂ ಎಲ್ಲಿಯಾದರೂ ತೋರಿಸಿಕೊಡಬೇಕು. ಹನುಮಂತ ದೇವರ ಕಥೆಯಲ್ಲೂ ಕೂಡ ಸುಗ್ರೀವಾದಿಗಳು ಹನುಮಂತ ದೇವರು ಹೇಳಿದ ಹಾಗೆ ಕೇಳಿದ್ದ ಕಂಡಿದೆ. ಅದನ್ನು ಇಟ್ಟುಕೊಂಡಾಗ ಆ ನಮಸ್ಕಾರ ಮಾಡಿದ್ದು ವಿಡಂಬನೆ ಅಂತಾಗ್ತದೆ. ವಾದಿರಾಜಗುರು ಸಾರ್ವಭೌಮರು ಎಲ್ಲಿಯೂ ಕೂಡ ತಾವು ರುಜುಗಳು ಅಂತ ಹೇಳಿಲ್ಲ. ಅವರು ಹೇಳದೇ ಇದ್ದಾಗ ವಿಡಂಬನೆ ಅಂತನ್ನುವ ಮಾತನ್ನು ಯಾರ ಮಾತಿನಿಂದ ನಂಬಬೇಕು? ವಾದಿರಾಜರ ಮಾತಿಲ್ಲ, ಸರ್ವಜ್ಞ ಶಿರೋಮಣಿಗಳಾದಂತಹ ಆ ಶ್ರೀಮದಾಚಾರ್ಯರ ಮಾತಿಲ್ಲ, ಸಾಕ್ಷಾತ್ ಅವರ ಶಿಷ್ಯರ ಮಾತಿಲ್ಲ ವಿಡಂಬನೆ ಅಂತನ್ನುವುದಾಗಿ. ಆ ಯಾವ ಮಹಾನುಭಾವರ ಮಾತುಗಳು ಇಲ್ಲದೇನೆ ಕೇವಲ ನಿಮ್ಮ ಮಾತಿನಿಂದಲೇನೆ ಅದನ್ನು ವಿಡಂಬನೆ ಅಂತ ಒಪ್ಪಬೇಕಾ? ಎಷ್ಟು ಹಾಸ್ಯಾಸ್ಪದ ನೋಡಿ. ಅವರು ಆ ಎಲ್ಲ ಮಹಾನುಭಾವರನ್ನು ಧಿಕ್ಕರಿಸಿ ನೀವು ಹೇಳಿದ ಮಾತನ್ನು ನಾವು ಒಪ್ಪಬೇಕು ಅಂತಂದರೆ ಅದರಿಂದ ತತ್ವ ಸರ್ವಥಾ ಸಿದ್ಧವಾಗುವುದಿಲ್ಲ. ನಿಮ್ಮ ಮಾತು ಮೊದಲಿನಂತೆ ಆರ್ಭಟದಿಂದ ಕೂಡಿಲ್ಲ. ತತ್ವದ ಸಿದ್ಧಿಗಾಗಿ ಹೊರಟಾಗ ಪ್ರಾಮಾಣಿಕವಾಗಿ ತತ್ವಗಳನ್ನು ಇಟ್ಟುಕೊಂಡು ಅದಕ್ಕೆ ಪ್ರಮಾಣಗಳನ್ನು ಇಟ್ಕೊಂಡು ನಾವು ಚರ್ಚೆ ಮಾಡಿದಾಗ ಮಾತ್ರ ಇದು ಸಿದ್ಧವಾಗುವಂಥದ್ದು. ನಮಗೂ ಒಂದು ಪ್ರಶ್ನೆಯನ್ನು ಮಾಡಿದ್ದೀರಿ, ನಾವು ಎಲ್ಲಿಯಾದರೂ ತಪ್ಪಿದರೆ ಅದನ್ನು ತಿದ್ದಿಕೊಳ್ತೀರಾ ಅಂತ ಕೇಳಿದ್ದೀರಿ. ತತ್ವದ ಸಲುವಾಗಿ ವಾದ ವಿವಾದ ನಡೀತಾ ಇದೆ, ಇಲ್ಲಿ ಯಾವ ದುರಾಗ್ರಹವೂ ಕೂಡ ನಮ್ಮಲ್ಲಿ ಇಲ್ಲ. ನಾನು 10 ಬಾರಿ ಈ ಮಾತನ್ನು ಹೇಳಿದ್ದೇನೆ. ವಾದಿರಾಜ ಗುರು ಸಾರ್ವಭೌಮರ ಆ ರುಜುತ್ವವನ್ನು ನಮಗೆ ಒಪ್ಪಬೇಕು ಅನ್ನುವುದಾದರೆ ನಿರವಕಾಶವಾದ ಪ್ರಮಾಣ ಬೇಕು ಅಂತ ಕೇಳಿದ್ದೇವೆ ಹೊರತು ರುಜುತ್ವವನ್ನು ಯಾವ ಕಾಲಕ್ಕೂ ಒಪ್ಪೋದಿಲ್ಲ ಅಂತ ಅನ್ನುವ ಮಾತು ನಮ್ಮ ಬಾಯಿಯಿಂದ ಬಂದಿಲ್ಲ. ಆದರೆ ನಿಮ್ಮ ಮಾತಲ್ಲಿ ಮಾತ್ರ ಅವರ ರುಜುತ್ವ ಸಿದ್ಧವೇ ಆಗಿದೆ ಅಂತ ಹೇಳ್ತೀರಿ ಹೊರತು ಆ ರುಜುತ್ವಕ್ಕೆ ಬೇಕಾಗುವಂತಹ ಪ್ರಮಾಣಗಳನ್ನು ಕೊಡುವ ಶಕ್ತಿ ನಿಮ್ಮಲ್ಲಿ ಇಲ್ಲ. ಹನುಮಂತ ದೇವರ ಸಸೂರ್ಯಾಯ ಅಂತನ್ನುವ ಶ್ಲೋಕವನ್ನು ಕೊಟ್ಟು ಎಲ್ಲವೂ ಕೃತಿ ಅಂತ ಹೇಳಿದ್ದೀರಿ. ಎಲ್ಲವೂ ಕೃತಿ ಅವರು ಆಡಿದ ಮಾತುಗಳು, ಮಾಡಿದ ಚರ್ಯಗಳು ಎಲ್ಲವೂ ಕೃತಿ ಅಂತನ್ನುವುದಾಗಿ ಶಬ್ದವನ್ನು ಆಡಿದ್ದೀರಿ. ಕೃತಿ ಶಬ್ದಕ್ಕೆ ನಿಮಗಿನ್ನೂ ಸ್ಪಷ್ಟವಾದ ಅರ್ಥ ಸಿಕ್ಕಿಲ್ಲ ಅಂತ ಅನಿಸ್ತದೆ. ಯಾವುದನ್ನು ಕೃತಿ ಅಂತ ಕರಿಬೇಕು, ಯಾವುದನ್ನು ಕೃತಿ ಅಲ್ಲ ಅಂತ ಹೇಳಬೇಕು, ಮೊದಲು ಇದನ್ನು ನಿರ್ಣಯ ಮಾಡಿಕೊಳ್ಳಿ. ಅವರು ಮಾಡುವ ಎಲ್ಲ ಚರ್ಯಗಳು ಕೂಡ ಕೃತಿಯಾಗೋದಾದರೆ ಆ ಕೃತಿಗಳು ಪ್ರಮಾಣ ಸತ್ಯ ಅಂತ ಸತ್ಯ ಎಂಬುವ ಮಾತನ್ನು ನೀವು ಆಡಿದ್ದೀರಿ. ಆ ಮಾಡಿದ ಚರ್ಯೆ, ಆಡಿದ ಮಾತು ಇದೆಲ್ಲವೂ ಕೂಡ ಕೃತಿ, ಅದೆಲ್ಲವೂ ಪರಮಸತ್ಯ ಅಂತನೋ ಮಾತನ್ನು ನೀವೇನು ಆಡಿದ್ದೀರಿ, ಇದೆಲ್ಲ ಸತ್ಯ ಆಗಿತ್ತು ಅಂದರೆ ಶ್ರೀಮದಾಚಾರ್ಯರು ನಿರ್ಣಯ ಮಾಡುವಂತಹ ಪ್ರಸಂಗವೇ ಇರಲಿಲ್ಲ. ಹನುಮಂತ ದೇವರು ಭೀಮಸೇನ ದೇವರ ಬೆನ್ನಹತ್ತಿ ನೀವು ಮತ್ತೆ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ. ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೇನೆ, ನಮಗೆ ಈ ನಿಯಮವನ್ನು ಮಾಡುವವರು ಯಾರು ಅಂತ ನಿಮ್ಮ ಪ್ರಶ್ನೆ. ರುಜುಗಳು ತಮಗಿಂತ ಸಣ್ಣ ದೇವತೆಗಳಿಗೆ ನಮಸ್ಕಾರ ಮಾಡಬಾರದು ಅಂತನ್ನೋದಕ್ಕೆ ನಿಯಮ ರುಜುತ್ವ ವಿರೋಧಿಗಳಾದ ನೀವು ಮಾಡಿದ್ದೀರಿ ಅಂತ ಹೇಳ್ತೀರಿ. ನಾವು ನಿಯಮವನ್ನು ಮಾಡಿದ್ದಲ್ಲ, ಶ್ರೀಮದಾಚಾರ್ಯರು ಸರ್ವಮೂಲ ಗ್ರಂಥಗಳನ್ನು ಬರೆದು ಕೊಟ್ಟಿದ್ದಾರೆ. ಎಲ್ಲರ ಕಣ್ಣಿನ ಎದುರಿನಲ್ಲಿ ನಿರ್ವಿವಾದವಾಗಿ ಸ್ಪಷ್ಟವಾಗಿ ಆ ಎಲ್ಲ ಗ್ರಂಥಗಳು ಇವತ್ತಿಗೂ ಉಪಲಬ್ಧ ಇವೆ. ಆ ಯಾವುದಾದರೂ ಗ್ರಂಥದಲ್ಲಿ ತಮಗಿಂತ ಸಣ್ಣವರಾದ ದೇವತೆಗಳನ್ನು ನಮಸ್ಕಾರ ಮಾಡಿದ್ದು ಕಂಡಿದೆಯೇ ಅಂತನ್ನುವುದಾಗಿ ಪ್ರಶ್ನೆಯನ್ನು ಮಾಡಿದಾಗ ಮತ್ತೆ ಪುರಾಣ ವಾಕ್ಯಗಳ ಪ್ರಸ್ತಾಪ ಮಾಡ್ತೀರಿ. ಯಾವ ಪುರಾಣ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಶ್ರೀಮದಾಚಾರ್ಯರು ಹೇಳಿದಂತೆ ತಾತ್ಪರ್ಯ ನಿರ್ಣಯದಲ್ಲಿ ನಮಗೆ ತ್ರಿಭಾಷಾಂ ಯೋನ ಜಾನಾತಿ ರೀತೀನಾಂ ಶತಮೇವ ಚ ವ್ಯತ್ಯಾಸಾದೀನ್ ಸಪ್ತಭೇದಾನ್ ವೇದಾದ್ಯರ್ಥಂಚ ಯೋವದೇತ. ವೇದಾದ್ಯರ್ಥ ಅನ್ನುವಲ್ಲಿ ಆದಿ ಶಬ್ದದಿಂದ ಎಲ್ಲ ಪುರಾಣಗಳ ಅರ್ಥವನ್ನು ಈ ಭಾಷೆಗಳನ್ನು ತಿಳಿಯದೇನೆ ಹೇಳಬಾರದು ಅಂತ ಹೇಳಿದ್ದಾರೆ. ಗೊಂದಲಕ್ಕೆ ಸ್ವಯಂ ಗೊಂದಲದಲ್ಲಿ ಇದ್ದು ಜನರಲ್ಲಿ ಗೊಂದಲವನ್ನು ಹುಟ್ಟಿಸುವಂತಹ ನಿಮ್ಮ ಪ್ರವೃತ್ತಿ ಏನಿದೆ ಇದು ಸರ್ವಥಾ ಯೋಗ್ಯವಾದದ್ದಲ್ಲ. ಶ್ರೀಮದಾಚಾರ್ಯರು ರುಜುಗಳೇ ಶ್ರೀಮದಾಚಾರ್ಯರಾಗಿ ಭೂಮಿಯ ಮೇಲೆ ಅವತಾರ ಮಾಡಿದ್ದು ನಿರ್ವಿವಾದವಾದ ಸಂಗತಿ. ತಮ್ಮ ರುಜುತ್ವವನ್ನು ಶ್ರೀಮದಾಚಾರ್ಯರು ತಾವೇ ಸಮರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ಹನುಮದ ಅವತಾರದಲ್ಲಿ, ಭೀಮಸೇನ ದೇವರ ಅವತಾರದಲ್ಲಿ ನಡೆದ ಪ್ರತಿಯೊಂದು ಚರ್ಯೆಗೂ ಕೂಡ ನಿರ್ಣಯವನ್ನು ಶ್ರೀಮದಾಚಾರ್ಯರು ಕೊಡ್ತಾರೆ. ಆ ಮಾಡಿದ ಕೃತಿಗಳು ಪರಮ ಸತ್ಯವೇ ಆಗಿತ್ತು ಅಂತಾದರೆ ಅದಕ್ಕೆ ನಿರ್ಣಯವನ್ನು ಕೊಡುವಂತಹ ಪ್ರಸಂಗ ಇರಲಿಲ್ಲ. ನಿರ್ಣಯ ಕೊಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ವಿಚಾರ ಹಿನ್ನೆಲೆಯನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗ್ತದೆ. ಕೆಲವು ವಿಷಯಗಳನ್ನು ಸ್ಪರ್ಶ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಿ ಮೇಲಿಂದ ಮೇಲೆ ಹೇಳ್ತಾ ಇರ್ತೀರಿ. ಈ ಸ್ಪರ್ಶ ಮಾಡದೇ ಇರುವುದಕ್ಕೆ ಕಾರಣವನ್ನು ತಿಳಿದುಕೊಳ್ಳಿ. ನೀವು ನೂರಾರು ವಿಷಯಗಳು, ಪ್ರಧಾನ ವಿಷಯಗಳನ್ನೇ ನೀವು ಬಿಟ್ಟು ಬಿಟ್ಟಿದ್ದೀರಿ.
ಅಕ್ಕಪಕ್ಕದಲ್ಲಿರುವ ವಿಷಯಗಳ ಬಗ್ಗೆನೇ ನೀವು ಚರ್ಚೆಯನ್ನು ಮಾಡ್ತಾ ಇದ್ದೀರಿ. ಪ್ರಧಾನ ವಿಷಯಗಳಿಗೆ ನೀವು ಉತ್ತರವನ್ನು ಕೊಡೋದು ಇಟ್ಕೊಳ್ಳಿ. ಅದು ತತ್ವದ್ಯೋತದ ವಿಷಯಕವಾಗಿಯೇ ಇರಬಹುದು, ಕೃತಿ ವಿಷಯಕವಾಗಿ ಏನೇ ಇರಬಹುದು, ವಿಡಂಬನದ ವಿಷಯಕವಾಗಿ ಏನೇ ಇರಬಹುದು, ಎಲ್ಲದಕ್ಕೂ ನಮ್ಮಲ್ಲಿ ಸ್ಪಷ್ಟವಾದಂತಹ ಉತ್ತರಗಳು ಇವೆ. ಆ ಎಲ್ಲ ಉತ್ತರಗಳನ್ನು ನಿಮಗೆ ಕೆಲವು ಹೇಳಿದ್ದೇವೆ. ಇದರ ಮೇಲೆ ನಿಮ್ಮ ಪ್ರಶ್ನೆಯನ್ನು ಅವಶ್ಯವಾಗಿ ಕೇಳಬಹುದು. ನಾವು ಪ್ರಮಾಣಕ್ಕೆ ಅನುಸಾರವಾಗಿ ಉತ್ತರವನ್ನು ಕೊಡ್ತೇವೆ. ಇನ್ನೊಮ್ಮೆ ಹೇಳ್ತೇನೆ, ರುಜುತ್ವ ನಮಗೆ ವಾದಿರಾಜರಲ್ಲಿ ಸಿದ್ಧವಾಗುವುದು ಬೇಡ ಅಂತನ್ನುವ ಆಗ್ರಹ ಸರ್ವಥಾ ಇಲ್ಲ. ರುಜುಗಳು ಅಂತ ಸಿದ್ಧ ಆದರೆ ನಿಮಗಿಂತ ಹೆಚ್ಚು ನಾವೆಲ್ಲ ಸಂತೋಷ ಪಡ್ತೇವೆ ಅಂತನ್ನೋದಾಗಿ ತಿಳಿಸ್ತಾ, ಆ ಕೃತಿ ಅಂತನ್ನುವುದರ ಬಗ್ಗೆ ಚರ್ಯೆಯೂ ಕೃತಿ ಅಂತನ್ನುವ ಶಬ್ದವನ್ನು ಆಡಿದ್ದೀರಲ್ಲ, ಮಾಡಿದ ಪ್ರತಿ ಚರ್ಯೆ ಕೃತಿ ಹೇಗಾಗ್ತದೆ, ಅದು ಗ್ರಂಥ ಹೇಗಾಗ್ತದೆ ಅಂತನ್ನೋದನ್ನು ಮೊದಲಿಗೆ ಸ್ಪಷ್ಟನೆಯನ್ನು ಕೊಡಿ. ಅದಕ್ಕೆ ನಾವು ಉತ್ತರವನ್ನು ಕೊಡುವುದಕ್ಕೆ ಸಿದ್ಧ ಅಂತ ತಿಳಿಸಿಕೊಡ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.